ದೇವರಿಗೆ ಪೂಜೆಗೆ ಅಂತ ಮುಡಿಸಿರುವಂಥ ಹೂವನ್ನ ಯಾವುದೇ ಕಾರಣಕ್ಕೂ ಕಸದ ತೊಟ್ಟಿಗೆ ಹಾಕಬೇಡಿ. ಸೊ ಅದರಿಂದ ಒಂದು ಒಳ್ಳೆಯ ಸುವಾಸನೆ ಭರಿತವಾದಂಥ ಧೂಪವನ್ನು ಮನೆಯಲ್ಲೇ ಮಾಡ್ಕೊಳ್ಬೋದು. ಸಾಂಬ್ರಾಣಿ ಅಂತ ಕರಿತೀವಲ್ವ, ಅದು ಮಾಡ್ಕೊಳ್ಬೋದು. ಈಗ ನಾನು ದೇವ್ರಿಗೆ ಮುಡಿಸಿರುವಂಥ ಹೂವನ್ನ ಎತ್ತಿಟ್ಕೊಂಡಿದ್ದೆ, ಸೇವಂತಿಗೆ ಮತ್ತು ಗುಲಾಬಿ ಹೂವನ್ನ ಎರಡನ್ನೂ ಒಂದು ಮಿಕ್ಸಿ ಜಾರಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಒಂದು ಗುರುವಾರ ಹಾಕಿರುವಂಥ ಹೂವಿದು. ನೀವು ಒಂದು ಸಲ ಮಾಡಿಟ್ಕೊಂಡ್ರೆ ವರ್ಷ ಪೂರ್ತಿ ಇದನ್ನು ಬಳಸ್ಬೋದು, ಯಾವುದೇ ರೀತಿ ಕೆಡೋದಿಲ್ಲ. ಬಟ್ ಮನೆಯ ನೆಗೆಟಿವ್ ಎನರ್ಜಿ ಹೋಗೋ ಹೋಗೋದಕ್ಕೆ ನಾವು ಪಲಾವ್ ಎಲೆನ ಇದ್ರ ಜೊತೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಪಲಾವ್ ಎಲೆ ಮತ್ತು ಲವಂಗ ನಮ್ಮ ಮನೆಯಲ್ಲಿರುವಂತಹ ನೆಗೆಟಿವಿಟಿಯನ್ನು ದೂರ ಮಾಡುತ್ತೆ. ಹಾಗಾಗಿ ಇದು ತುಂಬಾ ಯೂಸ್ಫುಲ್ ಆಗಿರುವಂಥ ಒಂದು ಟಿಪ್ಸ್ ಅಂತ ಹೇಳ್ಬೋದು. ಹಾಗಾಗಿ ಹೂವಿನ ಜೊತೆಗೆ ನಾನು ಒಂದು ಹಿಡಿಯಷ್ಟು ಪಲಾವ್ ಎಲೆನ ಸೇರಿಸ್ಕೊಂಡಿದ್ದೀನಿ. ಸೊ ನೋಡ್ತಾ ಇರ್ಬೋದು ನೀವು. ಇದ್ರ ಜೊತೆಗೆ ನೀವು ಪಚ್ಚ ಕರ್ಪೂರ ಅಥವಾ ನಾರ್ಮಲ್ ಕರ್ಪೂರ ಯಾವ್ದು ಬೇಕಾದರೂ ಸೇರಿಸ್ಕೋಬೋದು. ಒಂದು ಹತ್ತರಿಂದ ಹದಿನೈದು, ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ಕೊಳ್ತಾ ಇದ್ದರೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ನೀವು ಹಾಕ್ಕೊಳ್ಬೋದು. ನಾನು ಒಂದು ಹತ್ತು ಕರ್ಪೂರನ ಸೇರಿಸ್ಕೊಂಡಿದ್ದೀನಿ. ಒಂದು ಅರ್ಧ ಹಿಡಿಯಷ್ಟು ಲವಂಗ, ಲವಂಗ ಪಲಾವ್ ಎಲೆ ಕರ್ಪೂರ ಎಷ್ಟು ಹಾಕ್ಕೊಳ್ತೀರೋ ಅಷ್ಟು ಈ ಧೂಪ ಸುವಾಸನೆ ಭರಿತವಾಗಿರುತ್ತೆ ಮತ್ತು ಅಷ್ಟೇ ಮನೆಯ ನೆಗೆಟಿವಿಟಿಯನ್ನು ದೂರ ಮಾಡುತ್ತೆ. ಮೂರು ಏಲಕ್ಕಿನ ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಇದನ್ನು ಪ್ರತಿನಿತ್ಯ ನಾವು ಧೂಪದ ಸಾಂಬ್ರಾಣಿ ರೀತಿಯಲ್ಲಿ ಉಪಯೋಗಿಸಿದರೆ ಮನೆಯಲ್ಲಿರುವಂತಹ ನೆಗೆಟಿವ್ ಎನರ್ಜಿ ಕೂಡ ಹೋಗುತ್ತೆ. ಮತ್ತು ಅಷ್ಟೇ ಅಲ್ಲದೆ ಕಸ ಅಂತ ಬಿಸಾಡುವಂತಹ ಹೂವುಗಳನ್ನು ನಾವು ರೀಯೂಸ್ ಮಾಡ್ಕೊಂಡಂಗೆ ಆಗುತ್ತೆ. ಯಾವುದೇ ಕಾರಣಕ್ಕೂ ಬಿಸಾಡಬೇಡಿ, ಈ ಒಂದು ಧೂಪನ ಟ್ರೈ ಮಾಡಿ. ಈಗ ನಾನು ಇಷ್ಟು ಇಂಗ್ರೀಡಿಯೆಂಟ್ಸ್ ಹಾಕ್ಕೊಂಡಿದ್ದೀನಿ. ರೆಡಿಮೇಡ್ ಜಾವಾ ಪೌಡ್ರ್ ಅಂತ ಕೂಡ ಸಿಗುತ್ತೆ ನಿಮ್ಮ ಗಂದಿಗೆ ಅಂಗಡೀಲಿ. ಅದು ಸಿಕ್ಕಿಲ್ಲ ಅಂದರೆ ಮಾಮೂಲಿ ಧೂಪದ ಕೋನ್ ತಂದಿರ್ತೀರಲ್ವ, ಯಾವುದಾದ್ರೂ ಧೂಪ ಇದ್ದರೆ ಒಂದು ಸ್ವಲ್ಪ ಅದರ ಪೌಡ್ರು ಅಥವಾ ಧೂಪದ ಕೋನ್ ಏನಾದರೂ ಇದ್ದರೆ ಒಂದು ಐದಾರು ಕೋನನ್ನು ಸೇರಿಸ್ಕೊಳ್ಳಿ. ಬೇಕಿದ್ರೆ ಇದಕ್ಕೆ ಸ್ವಲ್ಪ ಸೆಂಟ್ ಕೂಡ ಹಾಕ್ಕೊಳ್ಬೋದು, ಒಂದು ಪರಿಮಳಕ್ಕಷ್ಟೇ. ನಾನಿಲ್ಲಿ ಒಂದು ಐದಾರು ಧೂಪದ ಕೋನ್ನ ಹಾಕ್ಕೊಂಡು ಈ ರೀತಿ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ ನೋಡಿ. ಇನ್ನೂ ನೈಸಾಗಿ ಕೂಡ ಮಾಡ್ಕೋಬೋದು. ಸೊ ನಾನು ಇದನ್ನು ಕೆಂಡದ ಮೇಲೆ ಹಾಕ್ತೀನಿ, ಹಾಗಾಗಿ ಈ ಥರ ತರಿ ತರಿಯಾಗಿರಲಿ ಅಂಥೇಳಿ ನಾನು ಈ ರೀತಿಯಲ್ಲಿ ಮಾಡ್ಕೊಂಡಿದ್ದೀನಿ. ಇನ್ನೂ ಒಂದು ರೌಂಡ್ ಧೂಪ ರುಬ್ಕೊಳ್ಬೇಕು. ಇಷ್ಟು ಧೂಪ ಬಂದಿದೆ. ಇದಕ್ಕೆ ಸ್ವಲ್ಪ ತುಪ್ಪ ಮಿಕ್ಸ್ ಮಾಡಿಬಿಟ್ರೆ ಒಳ್ಳೆ ಸುವಾಸನೆ. ಸ್ವಲ್ಪ ತುಪ್ಪ ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡ್ಬಿಟ್ರೆ ಇನ್ನೂ ಘಮ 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 ಅನ್ನತ್ತೆ ಮನೆಯಲ್ಲಿ. ಮತ್ತು ಮನೆಯ ಒಂದು ನೆಗೆಟಿವಿಟಿಯನ್ನು ದೂರ ಮಾಡೋಕ್ಕೆ ಈ ಒಂದು ಧೂಪ ಹೋಮ್ ಮೇಡ್ ನೀವೇ ತಯಾರು ಮಾಡಿರುವಂಥ ಸಂತೃಪ್ತಿ ಇರುತ್ತೆ. ಕಸವನ್ನು ಬಿಸಾಡೋ ಬದಲಾಗಿ ಅದು ಕಸದ ಥರ ಬಿಸಾಡ್ತೀರ, ದೇವ್ರ ಮೇಲೆ ಹಾಕಿರೋ ಹೂ ಶ್ರೇಷ್ಠ. ಸೊ ವಾಪಸ್ ಅದನ್ನು ಈ ಥರ ಯೂಸ್ ಮಾಡಿ.
ಯಾಕಂದರೆ ಎರಡು ದಿನಗಳ ಕಾಲ ನಾವು ದೇವರ ಫೋಟೋ ಮೇಲೆ ಅಥವಾ ನಮ್ಮ ದೇವರ ಒಂದು ವಿಗ್ರಹಗಳ ಮೇಲೆ ಇಟ್ಟಿರುವಂಥ ಹೂಗಳು ಅಲ್ಲಿ ಪಾಸಿಟಿವ್ ಎನರ್ಜಿ ಈ ಹೂವಿನೊಳಗಡೆ ಕೂಡ ಸೇರಿಕೊಂಡಿರತ್ತೆ. ತುಂಬ ಭಕ್ತಿಭಾವದಿಂದ ಪೂಜೆ ಮಾಡಿರ್ತೀವಿ. ಹಾಗಾಗಿ ಇದನ್ನೇ ರೀಯೂಸ್ ಮಾಡಿಕೊಂಡು ಧೂಪ ಮಾಡಿದರೆ ತುಂಬಾ ಒಳ್ಳೆಯದು. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್.